আগেবেছে না গলি না ও বাবা আর আমারে না মারতে না ನೋಡಿ ಕೂಡಿ ಯಾಕ ಕೂಡಿ ಯಾಕ ಕೂಡಿ ಯಾಕ ಕೂಡಿ ಏನೋ ಬದನೆ ಯಾಕ ಕೂಡಿ ಏನೋ ಬದನೆ ಏನೋ ಬದನೆ ಏನೋ ಬದನೆ ಏನೋ ಬದನೆ ಏನೋ ಬದನೆ

ಯಾರು ಪೊಲೀಸರು ನಿರ್ಲಕ್ಷ್ಯ ಮಾಡಿದ್ದಾರೆ ಅವ್ರ ಮೇಲೂ ಕಾನೂನು ರೀತಿಯ ಕ್ರಮ ತಗೋದ್ರಿ ಅಂತ ಈಗಾಗಲೇ ನಾವು ಹೇಳಿದ್ದೇವೆ ಗಮನ ಆಗಿದೆ ಈಗ ಅದಕ್ಕೆ ನಿಷ್ಪಕ್ಷಪಾತವಾದಂಥ ಒಂದು ತನಿಖೆ ಆಗಬಹುದು ತನಿಖೆಯಲ್ಲಿ ಯಾರ್ಯಾರು ಅದರಲ್ಲಿ ಜವಾಬ್ದಾರಿದ್ದಾರೆ ಇದಕ್ಕೆ ಕಾರ್ಯಕರ್ತರಿದ್ದಾರೆ ಶಿಕ್ಷೆ ಕೊಡಬೇಕಲ್ಲಮ್ಮ ಕೊಡಬೇಕೇ ಇಲ್ಲ ಕೊಡಬೇಕು ಅಂದರೆ ಕೇಳಮ್ಮ ಕೇಳು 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 ಅದಕ್ಕೆ ಸ್ವಲ್ಪ ಸಮಾಧಾನ ನಿಮ್ಮ ಜೊತೆಯಲ್ಲಿ ನಿಮ್ಮ ಪರಿವಾರ ಜೊತೇಲಿ ಇದ್ದೇವೆ ಅರ್ಥ ಆಯ್ತಾ ಸಚಿನ್ಗೆ ಆತ್ಮಕ್ಕೆ ಶಾಂತಿ ಸಿಗಬೇಕು ನಿಮ್ಮ ಪರಿವಾರದವ್ರಿಗೆ ನಮ್ಮ ರಕ್ಷಣೆ ಸಿಗಬೇಕು ಮತ್ತೆ ಇವತ್ತು ಯಾರ ತಪ್ಪಿತಸ್ಥರಿಗೆ ಅವ್ರ ಮೇಲೆ ಕಾನೂನು ರೀತಿಯ ಕ್ರಮವೂ ಆಗಬೇಕು ಅದಕ್ಕೆ ಇವತ್ತು ನಾನು ಬಂದಿದ್ದೆ ನನಗೆ ನಾನು ಬೆಳಗಂದಲ್ಲಿದ್ದೆ ಬೆಳಗಮ್ದಲ್ಲಿದ್ದಂಥ ಸಂದರ್ಭದಲ್ಲಿ ನಾನು ಮೆಸೇಜ್ ಬಂದ ತಕ್ಷಣ ನಾನು ಫೋನ್ ಮಾಡಿ ಪೊಲೀಸ್ ಮೇಲೆ ಆ್ಯಕ್ಷನ್ ತಗೊಳ್ಳಿ ಅಂತ ಹೇಳಿದೆ ಅರ್ಥ ಆಯಿತಾ ನಾನಿವತ್ತು ನಿನ್ನ ರಾತ್ರಿ ಎರಡು ಗಂಟೆಗೆ ಬಂದಿದ್ದೆ ಮೇಲೆ ಇಲ್ಲಿಗೆ ಬಂದಿದ್ದೆ ಅದಕ್ಕೆ ನಿಮ್ಮ ದುಃಖದಲ್ಲಿ ಶಾಮೀಲಾಗಲಿಕ್ಕೆ ಬಂದಿದ್ದೇವೆ ನಾವೆಲ್ಲ ತಿಳಿತಾ ಏನು ಸತ್ಯಾಂಶ ಇದೆ ಏನಿದೆ ಇದೆಲ್ಲ ಹೇಳಿದ್ದೀರಿ ಈಗಾಗಲೇ ತನಿಖೆ ನಡೀತಾ ಇದೆ ಪಾರದರ್ಶಕವಾಗಿ ತನಿಖೆ ಆಗ್ತದೆ ಇಲ್ಲಿ ಈ ನೆಲದ ಕಾನೂನು ಏನಿದೆ ಕಾಯ್ದೆ ಏನಿದೆ ಅದ್ರ ಪ್ರಕಾರ ಕ್ರಮ ಆಗ್ತದೆ ಕೇಳಮ್ಮ ಈ ಈ ಕ್ಷೇತ್ರದ ಶಾಸಕನಾಗಿ ನನ್ನ ಕರ್ತವ್ಯ ಇದೆ ಇವತ್ತು ನ್ಯಾಯ ಕೊಡಿಸುವಂಥದ್ದು ನಿಮ್ಗೆ ಈಗಲೇ ಹೇಳ್ತಾ ಇದ್ದೀನಿ ಇವತ್ತು ನ್ಯಾಯಪರವಾಗಿ ನಾವು ಹೋರಾಟ ಮಾಡ್ತಾ ಬಂದಿದ್ದೇವೆ ನ್ಯಾಯಕ್ಕಾಗಿಯೇ ಇವತ್ತು ಇಲ್ಲಿಗೆ ಬಂದಿದ್ದೇನೆ ನೂರಕ್ಕೆ ನೂರು ಪ್ರತಿಶತ ನಿಮ್ಮ ಪರಿವಾರಕ್ಕೆ ಮತ್ತು ಸಚಿನ್ಗೆ ನ್ಯಾಯ ಕೊಡಿಸುವಂಥ ಕೆಲಸ ನಾವು ಮಾಡ್ತೀವಿ ನಿಮ್ಮ ವಿಶ್ವಾಸಕ್ಕೆ ಅರ್ಥ ಆಯ್ತಾ ಸರ್ ಸಸ್ಪೆಂಡ್ ಒಂದು ನಿಮಿಷ ಹಿರಿಯ ಅಧಿಕಾರಿಗಳ ಬಗ್ಗೆ ಅವ್ರ ಮೇಲೆ ರಿಕ್ಷನ್ ಆಗ್ತದೆ ಯಾರು ನಿಮಗೆ ರೆಸ್ಪಾನ್ಸ್ ಕೊಟ್ಟಿಲ್ಲ ಯಾರು ನಿರ್ಲಕ್ಷ್ಯ ಮಾಡಿದ್ದಾರೆ ಅವ್ರ ಮೇಲೆ ಕಾನೂನು ರೀತಿಯ ಕ್ರಮ ಹಾಗೆ ಆಗ್ತದೆ ಭರವಸೆ ಕ್ರಿ ಅರ್ಥ ಆಯ್ತು ಇಲ್ಲ ಈಗ ಜೀವ ಅತ್ಯಮೂಲ್ಯವಾದಂಥದ್ದು ಅರ್ಥ ಆಯ್ತಾ ಜೀವ ಯಾರು ಕಳ್ಕೊಳ್ಬಾರ್ದು ಹೋರಾಟ ಮಾಡಬೇಕು ಯಾಕೆ ಈ ರೀತಿ ಸಚಿನ್ ಏನ್ ಒತ್ತಡ ಬಂತು ಕೊಟ್ಟಿದ ಪ್ರಕಾರ ಏನಿದೆ ಈಗಾಗ್ಲೆ ನೀವೆಲ್ಲ ಬರ್ದಿದ್ದೆಲ್ಲ ಎಲ್ಲರ ಗಮನದಲ್ಲಿ ಪ್ರಕಾರ ನೋಟ್ ಅರೆಸ್ಟ್ ಒಂದು ಡೆತ್ ನೋಟ್ ಸಾಯೋ ವ್ಯಕ್ತಿ ಬರ್ದಿದ್ ನೋಟ್ ಮೇಲೆ ಅರೆಸ್ಟ್ ಆಗ್ಬೇಕ ಇಲ್ಲ ಅವ್ರು ಕುಂತ ಅಲ್ಲಿ ಕಾನ್ಫರೆನ್ಸ್ ಮಾಡ್ತಾರ ಅವ್ರಿಗೆ ಬಿಟ್ಟು ಕೊಡ್ತೀರಿ ಅಂದ್ರೆ ಏನ್ ಅರ್ಥ ಸರ್ ಅದು ನೋಡಿ ಯಾರಿಗೆ ಯಾರು ಬಿಡಂತ ಪ್ರಶ್ನೆ ಇಲ್ಲ ಸತ್ಯಾಂಶ ಏನಿದೆ ಸತ್ಯಾಂಶದ ಆಧಾರದ ಮೇಲೆ ಕ್ರಮ ಯಾರೇ ಇದ್ರು ಆಕ್ಷನ್ ಆಗುತ್ತೆ ಈಗ ಸದ್ಯಕ್ಕಿದು ರೈಲ್ವೆ ಪೊಲೀಸರು ತನಿಖೆ ಮಾಡ್ತಾ ಇದ್ದಾರೆ ನಂಬಿಕೆ ಇಲ್ಲ ಕೇಳಮ್ಮ ಆಯ್ತಮ್ಮ ನಾನು ನಮ್ಮ ಮುಖ್ಯಮಂತ್ರಿಯವರಿಗೂ ಮಾತಾಡ್ತೇನೆ ಇಂಡಿಪೆಂಡೆಂಟ್ ಏಜೆನ್ಸಿ ಸ್ವತಂತ್ರ ಒಂದು ತನಿಖಾ ಸಂಸ್ಥೆಯಿಂದ ಪಾರದರ್ಶಕವಾಗಿ ಪಾರದರ್ಶಕವಾಗಿ ನಿಷ್ಪಕ್ಷಪಾತವಾಗಿ ತನಿಖೆ ಮಾಡಬೇಕು ತನಿಖೆಯಲ್ಲಿ ಯಾರು ತಪ್ಪಿತಸ್ಥರಿದ್ದಾರೆ ಆರ್ಮಲ್ ಕಮಾಂಡ್ ತೆಗೆದುಕೊಳ್ಳಬೇಕು ಅಂತ ಹೇಳಿ ನಾನು ಸನ್ಮಾನ್ಯ ಮುಖ್ಯಮಂತ್ರಿ ಅವರಿಗೆ ಈಗಾಗಲೇ ಹೇಳಿದ್ದೀನಿ ಇವತ್ತು ಸರ್ಕಾರ ನಿಮ್ಮ ಜೊತೆಯಲ್ಲಿದೆ ನಾನು ನಿಮ್ಮ ಎಮ್ ಎಲ್ ಎ ಇದ್ದೀನಿ ಮಂತ್ರಿ ಇದ್ದೀನಿ ಜಿಲ್ಲಾ ಉಸ್ತುವಾರಿ ಮಂತ್ರನೂ ಇದ್ದೇನೆ ನಮ್ಮ ಕ್ಷೇತ್ರದವ್ರು ಇದ್ದೀರಿ ಇವತ್ತು ಎಲ್ಲ ವಿಷಯಗಳಿದೆ ಅಂತ ನಾನು ಒಂದು ಫೋನ್ ಮುಖಾಂತರ ಯಾರು ಹೇಳಿಲ್ಲ ನನ್ ಗಮನಕ್ಕೂ ಬಂದಿಲ್ಲ ನಿರ್ಲಕ್ಷ್ಯ ಮಾಡಿದ್ದು ಅವ್ರದ್ದು ತಪ್ಪಿದೆ ಸಸ್ಪೆಂಡ್ ನಿಮ್ ಹೇಳಿಕೆ ತಗೊಂಡು ಅದಕ್ಕೆ ಹೊರತುಪಡಿಸಿ ತನಿಖೆ ನಡೀತಾ ಇದೆ ತನಿಖೆ ಆಧಾರದ ಮೇಲೆ ಅವ್ರ ಮೇಲೂ ಕ್ರಮ А то мне бороться портают